ಹರಿ ಓಂ ವೀಕ್ಷಕರೇ, ಕಬೀರದಾಸ ಕಥೆಯನ್ನು ಚಿತ್ರಸಹಿತ ಕೇಳೋಣ ಹಾಗೂ ಓದೋಣ. ನಂತರ ಇದನ್ನು ಎಲ್ಲರಿಗೂ ಶೇರ್ ಮಾಡೋಣ ಹಾಗೂ JnaanaGaanaSiri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಣ ಹಾಗೂ ಧರ್ಮೋ ರಕ್ಷಿತ ರಕ್ಷಿತಃ ವಾಟ್ಸಪ್ ಚಾನಲನ್ನು ಫಾಲೋಅಪ್ ಮಾಡೋಣ. ವೀಕ್ಷಕರೇ ಹಾಗೂ ಪುಟಾಣಿಗಳೇ, ನಾವು ಈಗ ಕಬೀರದಾಸ ಕಥೆಯನ್ನು ಚಿತ್ರಸಹಿತ ನೋಡುತ್ತಾ ಓದುತ್ತಾ ಕೇಳೋಣ. ಅದು ಸಂತ ಶ್ರೇಷ್ಠರಾದ ಸ್ವಾಮಿ ರಾಮಾನಂದರು ಜೀವಿಸಿದ್ದ ಕಾಲ. ಆಗ ಕಬೀರನೆಂಬ ಬಾಲಕನು ಪವಿತ್ರ ಚಿಂತನೆಗಳಲ್ಲೇ ಮುಳುಗಬೇಕೆಂದು ಬಯಸಿದ್ದನು. ದೇವ, ಯಾವಾಗಲೂ ನಿನ್ನ ನಾಮವನ್ನೇ ಜಪಿಸಲು ನಾನು ದೀಕ್ಷೆ ಪಡೆದುಕೊಳ್ಳಬೇಕು. ನಾನು ಕೆಳಜಾತಿಯಲ್ಲಿ ಜನಿಸಿದ್ದವನು, ನೀನೊಬ್ಬನು ಮಾತ್ರವೇ ನನಗೆ ದಾರಿ ತೋರಿಸಬಲ್ಲೆ. ದೇವರ ಕೃಪೆಯಿಂದ ಕಬೀರನ ಪ್ರಾರ್ಥನೆಗೆ ಉತ್ತರ ಲಭಿಸಿತು. ಒಂದು ದಿನ ಮುಂಜಾನೆ ಸ್ವಾಮಿ ರಮಾನಂದರು ಗಂಗಾ ನದಿಯ ಪಂಚಗಂಗಾ ಘಟ್ಟದಲ್ಲಿ ಮೆಟ್ಟಿಲಿಳಿದು ಬರುತ್ತಿದ್ದರು. ಯಾರಿಗೂ ಕಾಣಿಸದಂತೆ ಮೆಟ್ಟಿಲಲ್ಲಿ ಮಲಗಿದ್ದ ಕಬೀರನನ್ನು ಅವರು ಅರಿಯದೆ ತುಳಿದು ಬಿಟ್ಟರು. ಹಿಂದಕ್ಕೆ ಸರಿದ ಅವರು ರಾಮನಾಮವನ್ನು ಜಪಿಸಿದರು. ರಾಮ ರಾಮ ರಾಮ. ಗುರುದೇವ, ನಿಮ್ಮ ಕೃಪೆಯನ್ನು ಬಯಸಿ ನಾನು ಬಂದಿದ್ದೆ. ಅದಕ್ಕಾಗಿ ನಾನು ಈ ಮೆಟ್ಟಿಲಲ್ಲಿ ಮಲಗಿದ್ದೆ. ನೀವು ನನ್ನ ಮೇಲೆ ಕರುಣೆ ತೋರಿ ನನಗೆ ರಾಮಮಂತ್ರವನ್ನು ಉಪದೇಶಿಸಿದ್ದೀರಿ. ನಿನಗೆ ಅನಂತ ಶ್ರದ್ಧೆ ಇದ್ದರೆ ನೀನು ಈ ಕ್ಷಣದಿಂದಲೇ ರಾಮಮಂತ್ರವನ್ನು ಜಪಿಸಲು ಆರಂಭಿಸು ಮಗು. ನೇಕಾರನಾಗಿದ್ದ ಕಬೀರನು ಭಕ್ತಿಯಿಂದ ತುಂಬಿ ತುಳುಕಾಡುವ ಹಲವಾರು ದೋಹೆ, ದ್ವಿಪದಿ, ಎರಡು ಸಾಲಿನ ಹಾಡುಗಳನ್ನು ರಚಿಸಿದನು. ಅವನೊಂದಿಗೆ ಭಜನೆಯಲ್ಲಿ ಅವನ ಮನೆಯವರೂ ಸೇರಿಕೊಂಡರು. ಭಜರೇ ಭಯ್ಯ ರಾಮ ಗೋವಿಂದ ಹರಿ. ಹಿಂದೂ ಮುಸ್ಲಿಮರ ಸಾಮರಸ್ಯವನ್ನು ಸಾರುವ ಹಲವು ದೋಹೆಗಳನ್ನು ಕಬೀರ ಹಾಡಿದ.
ದೇವರು ಕೇವಲ ಮಸೀದಿಯಲ್ಲಿ ಮಾತ್ರ ಇರುವನೇ? ಬೇರೆ ಸ್ಥಳಗಳು ಇನ್ಯಾರಿಗೆ ಸೇರಿದೆ? ಕಲ್ಲನ್ನು ಪೂಜಿಸುವುದಿದ್ದರೆ ಸಣ್ಣ ಕಲ್ಲನ್ನೇಕೆ ಪೂಜಿಸುವೆ? ದೊಡ್ಡ ಪರ್ವತವನ್ನೇ ಪೂಜಿಸಬಹುದಲ್ಲ. ಸ್ನೇಹಿತರೆ, ನಾವೆಲ್ಲರೂ ಒಂದಾಗಿ ಸ್ನೇಹದಿಂದ ಬಾಳೋಣ. ಇದೇ ನಮ್ಮ ಧರ್ಮ. ಕೆಲವು ವರ್ಷಗಳ ನಂತರ ಕಬೀರನು ಏಕಾಂತದಲ್ಲಿದ್ದು ಜಪಸಾಧನೆ ಮಾಡಬಯಸಿದ. ಅದಕ್ಕಾಗಿ ಅವನು ಶ್ರೀರಾಮನನ್ನು ಪ್ರಾರ್ಥಿಸಿದ. ಆದರೆ ಅವನ ಸುತ್ತ ಯಾವಾಗಲೂ ಬಹಳ ದೊಡ್ಡ ಗುಂಪು ನೆರೆದಿರುತ್ತಿತ್ತು. ಕಬೀರನು ಔಷಧಿ ಕೊಟ್ಟರೆ ಎಲ್ಲ ವ್ಯಾಧಿಗಳು ವಾಸಿಯಾಗುತ್ತವೆ. ಇಂತಹ ಶಕ್ತಿ ಔಷಧಿಯಲ್ಲಿಲ್ಲ ಸ್ವಾಮಿ. ಅವನು ಔಷಧಿ ಕೊಡುವಾಗ ರಾಮನಾಮವನ್ನು ಜಪಿಸುತ್ತಾನೆ. ಶಕ್ತಿಯೆಲ್ಲ ಆ ರಾಮನಾಮದಲ್ಲಿದೆ. ಕಬೀರನ ಪ್ರಸಿದ್ಧಿಯನ್ನು ನೋಡಿದ ಕಪಟಿ ಧಾರ್ಮಿಕ ಮುಖಂಡರು ಚಿಂತೆಗೊಳಗಾದರು. ಅವರೆಲ್ಲ ಒಟ್ಟು ಸೇರಿದರು. ದಿನದಿಂದ ದಿನಕ್ಕೆ ಕಬೀರನ ಉದ್ಧಟತನ ಹೆಚ್ಚಾಗುತ್ತಿದೆ. ಯಾವಾಗಲೂ ಅವನು ಜನಸಂದಣಿಯಲ್ಲಿ ಆಡುತ್ತಾನೆ. ಅವನೊಬ್ಬ ನೇಕಾರನಷ್ಟೇ. ಆದರೆ ಅವನು ಸೂಫಿ ಸಂತನ ಹಾಗೆ ಮಾತನಾಡುತ್ತಾನೆ. ಇದನ್ನು ಆದಷ್ಟು ಬೇಗನೆ ಕೊನೆಗಾಣಿಸಬೇಕು. ಆ ಮುಖಂಡರೆಲ್ಲ ಕುತಂತ್ರ ಮಾಡಿ ಒಬ್ಬಾಕೆ ಕೆಟ್ಟ ಹೆಂಗಸನ್ನು ಕಬೀರನ ಅಂಗಡಿಗೆ ಕಳುಹಿಸಿದರು. ಅವಳು ಸೀರೆ ಖರೀದಿಸಲು ಬಂದಿರುವಂತೆ ನಟಿಸಿದಳು. ಅಪ್ಪ, ನನಗೊಂದು ಒಳ್ಳೆಯ ಸೀರೆಯನ್ನು ತೋರಿಸಿ. ನೋಡಿ, ಕಪ್ಪು ಬಣ್ಣದ ಹೂವಿನ ಕುಸುರಿಗಳಿರುವ ಈ ಸೀರೆ ನಿಮಗೆ ಚೆನ್ನಾಗಿ ಹೊಂದಬಹುದು. ಆ ವಂಚಕಿಯು ಸೀರೆಯನ್ನು ತೆಗೆದುಕೊಳ್ಳುವಾಗ ಇದ್ದಕ್ಕಿದ್ದಂತೆ ಕಬೀರನ ಕೈಯನ್ನು ಹಿಡಿದುಕೊಂಡಳು. ಅಯ್ಯೋ, ನನ್ನ ಕೈಯನ್ನು ಬಿಡಿ, ಈ ಅನಾಚಾರವನ್ನು ತಡೆಯುವ ಮಂದಿ ಯಾರೂ ಇಲ್ಲವೇ? ಅಮ್ಮ, ನಿನ್ನ ಕೈಯನ್ನು ನಾನು ಹಿಡಿದೇನೆ? ನೀನೇ ನನ್ನ ಕೈಯನ್ನು ಹಿಡಿದುಕೊಂಡೆ. ನೀನೇ ನನ್ನ ಕೈ ಹಿಡಿದು ಈಗ ನನ್ನ ಮೇಲೆ ಆರೋಪ ಮಾಡುತ್ತಿರುವೆಯಾ? ಈ ಪಟ್ಟಣದಲ್ಲಿ ಸ್ವಲ್ಪವೂ ನ್ಯಾಯ ಎಂಬುದಿಲ್ಲವೇ? ಕಬೀರನನ್ನು ದ್ವೇಷಿಸುತ್ತಿದ್ದ ಮುಖಂಡರೆಲ್ಲ ತಮ್ಮ ಯೋಜನೆಯಂತೆ ಅಲ್ಲಿಗೆ ಬಂದರು. ಏಯ್ ಕಬೀರ, ನೀನು ಭಕ್ತನಂತೆ ನಟಿಸಿ ಈಗ ಇಂತಹ ಅನಾಚಾರ ಮಾಡುತ್ತಿದ್ದೀಯಾ? ಅಳಬೇಡ ತಾಯಿ, ಇವನಿಗೆ ನಾವು ಎಂತಹ ಶಿಕ್ಷೆ ಕೊಡಬೇಕು ನೀನೇ ನಿರ್ಧರಿಸು. ನನ್ನ ಕೈಯನ್ನು ಹಿಡಿದ ಇವನೊಂದಿಗೆ ಮಾತ್ರವೇ ನಾನು ಜೀವಿಸಬಲ್ಲೆ. ಬೇರೆ ಯಾರು ನನ್ನನ್ನು ಮದುವೆಯಾಗುವರು?
ಕಬೀರ, ಇನ್ನು ಮುಂದೆ ನೀನು ಈ ಹೆಂಗಸಿನೊಂದಿಗೆ ಜೀವಿಸಬೇಕು, ತಿಳಿಯಿತೇ? ದೇವ, ನನ್ನ ಪ್ರಾರ್ಥನೆಯನ್ನು ಆಲಿಸು. ಇದಕ್ಕೆ ತಕ್ಕ ರೀತಿಯಲ್ಲಿ ನಿನ್ನ ಉತ್ತರವನ್ನು ಕೊಡು. ಕಬೀರನು ಅವಳ ನಿರ್ಧಾರವನ್ನು ಶ್ರೀರಾಮನ ನಿರ್ಧಾರವೆಂದೇ ಎಣಿಸಿ ಅವಳೊಂದಿಗೆ ತನ್ನ ಮನೆಗೆ ಹೋದ. ಕಬೀರನ ಮನೆಯನ್ನು ಪ್ರವೇಶಿಸಿದಾಗ ಆ ಹೆಂಗಸಿಗೆ ಹೇಳಲಾಗದಂತಹ ಭಯ ಆವರಿಸಿಕೊಂಡಿತು. ಕೂಡಲೇ ಅವಳು ಕಬೀರನ ಮುಂದೆ ಮಂಡಿಯೂರಿ, ಅಯ್ಯೋ, ನನಗೆ ತುಂಬ ಕಷ್ಟವಾಗುತ್ತಿದೆ ಸ್ವಾಮಿ. ಅವರುಗಳ ಮಾತನ್ನು ಕೇಳಿ ನಾನು ನಿಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದೆ. ಈಗ ನೀವೇ ನನ್ನನ್ನು ರಕ್ಷಿಸಬೇಕು. ಮಗು, ಸಮಾಧಾನ ಮಾಡಿಕೋ. ನಿನ್ನ ಹೃದಯವನ್ನು ತೆರೆದು ರಾಮನ ದಿವ್ಯಪ್ರಭೆ ಅದನ್ನು ತುಂಬುವಂತೆ ಮಾಡು. ನೀನಿಲ್ಲೇ ಇದ್ದುಕೊಂಡು ಶ್ರೀರಾಮನ ಸೇವೆ ಮಾಡು. ಕಬೀರನು ಬಟ್ಟೆ ನೇಯುವಾಗ ಭಜನೆ ಹಾಡುತ್ತಿದ್ದ. ಆ ಹೆಂಗಸು ಹಾಡುತ್ತಿದ್ದಳು. ಕ್ರಮೇಣ ಕಬೀರನ ತತ್ವಭರಿತವೂ ಭಕ್ತಿಪೂರಿತವೂ ಆದ ಹಾಡುಗಳು ಅವಳ ಹೃದಯವನ್ನು ಪರಿಶುದ್ಧಗೊಳಿಸಿದವು. ಅವಳು ಭಕ್ತೆಯಾಗಿ ಪರಿವರ್ತನೆ ಹೊಂದಿದಳು. ಆದರೆ ಅವಳು ಬಂದ ಮೇಲೆ ಕಬೀರನ ಅಂಗಡಿಗೆ ಗಿರಾಕಿಗಳು ಕಡಿಮೆಯಾದರು. ಕೆಲವು ವರ್ಷಗಳು ಕಳೆದವು. ಒಂದು ಸಲ ರಾಜನು ತನ್ನ ಆಸ್ಥಾನಕ್ಕೆ ಕಬೀರನನ್ನು ಆಹ್ವಾನಿಸಿದ. ಅವನ ಹಾಡುಗಳು ವಿಶೇಷವಾದವು ಎಂದು ಅವನು ಕೇಳಿದ್ದ. ಕಬೀರನು ತನ್ನೊಂದಿಗೆ ಆ ಹೆಂಗಸನ್ನು ಕರೆತಂದ. ಇದರಿಂದ ರಾಜ ಅಸಮಾಧಾನಗೊಂಡ. ಕಬೀರ, ಬೇಸರವನ್ನು ಕಳೆಯಬಲ್ಲ ನಿನ್ನ ಹಾಡುಗಳನ್ನು ಕೇಳುವುದಕ್ಕಾಗಿ ನಾನು ನಿನ್ನನ್ನು ಇಲ್ಲಿಗೆ ಬರಹೇಳಿದೆ. ಆದರೆ ಈ ಕೆಟ್ಟ ಹೆಂಗಸಿನೊಂದಿಗೆ ಇಲ್ಲಿಗೆ ಬರುವ ಮೂಲಕ ನೀನು ನನ್ನನ್ನು ಅವಮಾನಿಸಿದೆ. ಈ ಕೂಡಲೇ ನೀನು ಇಲ್ಲಿಂದ ಹೊರಟು ಹೋಗು. ಕಬೀರನು ರಾಜನ ವರ್ತನೆಯಿಂದ ಬೇಸರಪಡಲಿಲ್ಲ. ಆದರೆ ಆ ಹೆಂಗಸು ತುಂಬ ದುಃಖಿತಳಾದಳು. ಗುರುದೇವ, ನಾನಿನ್ನು ಸಹಿಸಲಾರೆ. ನಿಮ್ಮಂತಹ ಪವಿತ್ರ ಸಾಧುಗಳಿಗೆ ನನ್ನಿಂದಾಗಿ ಕಳಂಕ ಉಂಟಾಗುವುದನ್ನು ನಾನು ನೋಡಲಾರೆ. ನಾನು ಇನ್ನು ಇಲ್ಲಿರಲಾರೆ, ಹೊರಟೆ. ನಾನು ಏಕಾಂತಕ್ಕಾಗಿ ರಾಮನ ಬಳಿ ಪ್ರಾರ್ಥಿಸಿದ್ದೆ. ಆದರೆ ಅವನು ರಾಮನಾಮದ ಮಹಿಮೆಯನ್ನು ಪೂರ್ಣವಾಗಿ ತಿಳಿಸಿಕೊಡುವುದಕ್ಕಾಗಿ, ನನ್ನ ಏಕಾಂತಕ್ಕೆ ಮಾಧುರ್ಯವನ್ನು ನೀಡುವುದಕ್ಕಾಗಿ ನಿನ್ನ ರೂಪದಲ್ಲಿ ಬಂದ. ನಿನ್ನನ್ನು ಹೋಗು ಅಂತ ನಾನು ಹೇಗೆ ಹೇಳಲಿ? ರಾಮನ ಕರುಣೆ ಅರ್ಥವಾಗಲು ತಾಳ್ಮೆ ಇರಬೇಕಮ್ಮ.
ಕಬೀರನು ಯಾವುದೇ ಬಗೆಯ ಟೀಕೆಯಿಂದಲೂ ವಿಚಲಿತನಾಗಲಿಲ್ಲ. ಜನರಿಗೆ ಕೆಲವೇ ದಿನಗಳಲ್ಲಿ ಅವನ ಮಹಿಮೆ ಅರ್ಥವಾಯಿತು. ಅವರು ಮತ್ತೆ ಭಕ್ತಿ ಗೌರವಗಳಿಂದ ಅವನ ಬಳಿಗೆ ಬರಲಾರಂಭಿಸಿದರು. ಭಗವಂತನ ಸಾಕ್ಷಾತ್ಕಾರ ಪಡೆದ ವ್ಯಕ್ತಿ ಸಂಸಾರದಲ್ಲಿ ಬಂದು ಇದ್ದರೂ ಕಾಮ ಕಾಂಚನ ಆತನಿಗೆ ಏನನ್ನೂ ಮಾಡಲಾರವು. ಆದರೆ ಪ್ರಥಮದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅಶ್ವತ್ಥ ವೃಕ್ಷ ಇನ್ನೂ ಸಸಿಯಾಗಿರುವಾಗ ಆಡು ದನಕರುಗಳು ಅದನ್ನು ತಿಂದು ನಾಶ ಮಾಡದೇ ಇರಲಿ ಎಂದು ಅದರ ಸುತ್ತಲೂ ಬೇಲಿ ಹಾಕುತ್ತಾರೆ. ಆದರೆ ಬುಡ ದಪ್ಪವಾಯಿತೆಂದರೆ ಬೇಲಿಯ ಅವಶ್ಯಕತೆಯೇ ಇರದು. ಆಗ ತೆಗೆದುಕೊಂಡು ಹೋಗಿ ಆನೆಯನ್ನು ಕಟ್ಟಿದರೂ ಅದಕ್ಕೆ ಏನೂ ಆಗದು. ನಿರ್ಜನ ಪ್ರದೇಶದಲ್ಲಿ ಸಾಧನೆ ಮಾಡಿ ಭಗವಂತನ ಪಾದಪದ್ಮಗಳನ್ನು ಭಕ್ತಿಯಿಂದ ಪೂಜಿಸಿ ಶಕ್ತಿಯನ್ನು ವೃದ್ಧಿ ಮಾಡಿಕೊಂಡು ಮನೆಗೆ ಹೋಗಿ ಸಂಸಾರದಲ್ಲಿದ್ದರೆ ಕಾಮಕಾಂಚನ ನಿನ್ನನ್ನು ಏನೂ ಮಾಡಲಾರದು. ಶ್ರೀರಾಮಕೃಷ್ಣರು. ಸ್ನೇಹಿತರೆ, ಕಥೆಯನ್ನು ಕೇಳಿದರಲ್ಲ, ಕಬೀರದಾಸ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.